ಮಕ್ಕಳುಗಳು ಶಾಲೆಗೆ ಹೋಗ್ತಾ ಇರಲಿಲ್ಲ. ಇವತ್ತು ಸಮನ್ವಯ ಶಾಲೆಯಲ್ಲಿ ಸಮನ್ವಯವಾಗಿ ಓದ್ತಾವ್ರೆ ಅಂತ ಅಂದರೆ ಇಡೀ ಕರ್ನಾಟಕದ V R W, U R W ನೇರವಾಗಿ ಹೊಣೆ ಆಗಿದ್ದಾರೆ ಅವರು. ಇದನ್ನು ಸಿ ಎಂ ಅವರು ಇದುವರೆಗೂ ಪರಿಗಣಿಸಲಿಲ್ಲ. ಯಾಕೆ ಅಂತಂದರೆ ನಾವು ಭಾರತದಲ್ಲಿ, ನಾವು ಈ ಕರ್ನಾಟಕದಲ್ಲಿ ಇವತ್ತೇನು ವೋಟ್ ಮಾಡ್ತಾ ಇದ್ದೀವಿ, ಅವ್ರು ಇದುವರೆಗೇನ ಅಂಗವಿಕಲರನ್ನ ವಿಕಲಚೇತನರಾಗಲಿ ಅಥವಾ ಯಾವುದೇ ರೀತಿ ವಿಕಲಚೇತನರಿಗೆ ಪರಿ ನಾವು ಇವತ್ತು ಹೇಳ್ತಾ ಇದ್ರು, ಏನೋ ಯಾರೋ ಹೇಳಿದರೆ ಸಾ ಅಂಗವಿಕಲರು ಪೋಷಕರಿಗೆ ಸಾವಿರ ರೂಪಾಯಿ ಪೋಷಣ ಭತ್ಯೆ ಕೊಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಯಾರು? ಎಲ್ಲ ನಮ್ಮ V R W, U R W, M R W ನೇರವಾಗಿ ಕಾರಣ. ಇವತ್ತು ಇವತ್ತು ಈ ದೇಶಕ್ಕೆ ವಿಕಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಬಂದದೆ ಅಂದರೆ ನೇರವಾಗಿ ಈ ನಮ್ಮ ವಿಕಲ V R W, M R W, U R ಡಬ್ಲ್ಯೂನೇ ನೇರವಾಗಿ ಕಾರಣ. ಇವತ್ತು ಇಂಥವ್ರನ್ನ ಪರಿಗಣ ಪರಿಗಣಿಸಿಲ್ಲ ಅಂದರೆ ನೀವು ರಾಜಕೀಯದಲ್ಲಿ ಇದ್ರೂ ವೇಸ್ಟು. ನಿಜವಾಗ್ಲೂ ಇಷ್ಟೊಂದು ವಿಕಲಚೇತನ ಜನ ಇಪ್ಪತ್ತೈದು ಕಿಲೋಮೀಟ್ರಿಂದ ಐದು ದಿನದಿಂದ ಉಪವಾಸ ಇದ್ದಾರೋ, ಬಟ್ಟೆ ಹಾಕಿದ್ದಾರೋ, ಊಟ ಮಾಡಿದ್ದಾರೋ ಅನ್ನೋದನ್ನ ನೀವು ಇವತ್ತು ಪರಿಗಣನೆಗೆ ತಗೊಳ್ಳಿಲ್ಲ ಅಂತ ಅಂದರೆ ನೀವು ರಾಜಕೀಯದಲ್ಲಿ ಇರ್ತಕ್ಕಂಥದ್ದು ವೇಸ್ಟು. ನಿಜವಾಗ್ಲೂ ನೀವೆಲ್ಲ ರಾಜೀನಾಮೆ ಕೊಟ್ಟರು ಹೋದರೂ ಕೂಡ ಒಳ್ಳೇದೇನೆ ಅನಿಸುತ್ತೆ ಮೋಸ್ಟ್ಲಿ. ಯಾಕೆಂದರೆ ಕಣ್ಣೀರು ಹಾಕ್ತವ್ರೆ ಅಂತ ಅಂದರೆ ಇವತ್ತು ನಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ಶಿಕ್ಷಣ ಕೊಡೋಕ್ಕಾಗ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ಬಟ್ಟೆ ಕೊಡೋಕ್ಕಾಗ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ಜೀವನ ಕೊಡೋಕ್ಕಾಗ್ತಾ ಇಲ್ಲ, ಒಳ್ಳೊಳ್ಳೆ ನ್ಯೂಟ್ರಿಷನ್ ಫುಡ್ ಕೊಡೋಕ್ಕಾಗ್ತಾ ಇಲ್ಲ. ಕಾರಣ ಏನು ಅಂದರೆ ಇವತ್ತು ನಾವು ಕಾಯ್ತಾ ಇದ್ದೀವಿ, ಏನು ಇವತ್ತು ಎಲ್ಲೆಲ್ಲಿ ನಾವು ಏನಾದರೂ ಕೊಟ್ಟಾರೇನೋ ನಮಗೆ, ನಾವು ಹದಿನೈದು ಹದಿನಾರು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ಏನಾದರೂ ಕೊಟ್ಟಾರೇನೋ, ಏನಾದರೂ ಜೀವನ ಕೊಟ್ಟಾರೇನೋ ಅಂತ ಕಾಯ್ತಾ ಇದ್ದೀವಿ. ಆದರೆ ಇವರು ನಮ್ಮನ್ನು ಪರಿಗಣನೆ ತಕ್ಕಳದೆ ಅಂಗವಿಕಲರದ ಈ ಅಂಗವಿಕಲರಿಗೆ ಏನೇನೋ ಕೊಟ್ಬಿಟ್ಟಿದ್ದೀವಿ, ಅವ್ರ ಹೆಂಡ್ತಿರ್ಗೆ ಎರಡು ಸಾವಿರ ಕೊಟ್ಟಿದ್ದೀವಿ, ಅವ್ರ ಹೌದಿರ್ಗೆ ಎರಡು ಸಾವಿರ ಕೊಟ್ಟಿದ್ದೀವಿ, ಅವ್ರು ಕೊಟ್ಟಿದ್ದೀವಿ, ಇವ್ರು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಪರಿಗಣನೆಗೆ ತಕ್ಕಳದೆ ಇವತ್ತು ನಮ್ಮನ್ನು ಭಾಳಷ್ಟು ಕೇವಲವಾಗಿ ನೋಡ್ತಾ ಇದ್ದಾರೆ ಅಂತ ಅಂದರೆ ನಿಜವಾಗೂ ನೀವು ನೀವು ರಾಜಕೀಯದಲ್ಲಿರ್ತಕ್ಕಂಥದ್ದು ವೇಸ್ಟು. ನಿಜವಾಗೂ ಇಂಥ ವಿಕಲಚೇತನರು ಐದು ದಿನದಿಂದ ಉಪವಾಸ ಇದ್ದಾರೆ ಕೆಲವರೆಲ್ಲ. ಏನಾದರೂ ಹೆಚ್ಚು ಕಡಿಮೆ ಆದರೆ ನೇರವಾಗಿ ನೀವೇ ಹೊಣೆಗಾರ ಆಗಬೇಕು, ಅವ್ರ ಕುಟುಂಬನ ನೀವೇ ನೇರವಾಗಿ ಸಾಕಬೇಕು. ಯಾಕಂತಂದರೆ ಪರಿಸ್ಥಿತಿ ಹಂಗಾಗ್ಬಿಟ್ಟದೆ. ಇವತ್ತು ಮಾದೇಶ್ವರ ಬೆಟ್ಟದಲ್ಲಿ ಮಾದೇಶ್ವರ ದೇವ್ರ ಪೂಜೆ ಮಾಡ್ತಾ ಇದ್ದೀರಿ ಹೋಗಿ ನೀವು, ನಾವು ನೋಡ್ತಾ ಇದ್ದೀವಿ. ದೇವ್ರ ಪೂಜೆ ಮಾಡಬೇಡಿ ಸ್ವಾಮಿ, ಓಟ್ ಹಾಕ್ದವರು ನಿಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆನ ಪೂಜೆ ಮಾಡಿ ನೀವು, ಅದನ್ನ ನೀವು ತಾಕತ್ತಿದ್ರೆ ಅದನ್ನ ಮಾಡಿ ನೀವು. ಅದನ್ನು ಬಿಟ್ಬಿಟ್ಟು ನಾವು ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತೀವಿ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ, ದೇವ್ರ ಪೂಜೆ ಮಾಡ್ತಾ ಇದ್ದೀವಿ, ಪ್ರಜೆಗಳ ಒಂದು ವ್ಯವಸ್ಥೆಗೆ ಅನುಗುಣವಾಗಿ ಕೆಲಸ ಮಾಡ್ಕೊಟ್ಟಿಲ್ಲ ಅಂತಂದ್ರೆ ಇನ್ನೇನು ಕೆಲಸ ಮಾಡ್ತೀರಿ ಸ್ವಾಮಿ ನೀವು? ದಯವಿಟ್ಟು ಎಲ್ಲ ವಿಕಲಚೇತನರು ಬಂದು ನೋಡಿ, ಬಂದು ಅವ್ರನ್ನ ಮನೆ ಕಳಿಸ್ಕೊಡಿ. ಎಷ್ಟೋ ಜನ ಇವತ್ತು ಉಪವಾಸ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನೇರವಾಗಿ ನೀವೇ ಹೊಣೆಗಾರರಾಗಬೇಕು.
ಇವತ್ತು ತಲೆ ತಲೆ ಕೆಚ್ಕೊಂಡು ಸತ್ರು ಕೂಡ ಅಷ್ಟೇ ನಾವು ಇಲ್ಲಿಂದ ಕದ್ಲಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಇವತ್ತು ನೇರವಾಗಿ ನೀವೇ ಹೊಣೆಗಾರರಾಗಬೇಕು, ನೀವೇ ಹೊಣೆಗಾರರು, ನೀವೇ ಹೊಣೆಗಾರರು. ಮಾನ್ಯ ಮುಖ್ಯಮಂತ್ರಿಗಳೇ, ನೇರವಾಗಿ ಹೇಳ್ತೀವಿ, ನೀವೇ ಹೊಣೆಗಾರರು ಇದಕ್ಕೆ.